ಅದನ್ನು ಒಪ್ಕೊಳ್ಳೋ ಧೈರ್ಯ ಇಲ್ಲದೆ ಇರೋ ಹೇಡಿ ಯಾರು ಈ ಸಿದ್ದರಾಮಯ್ಯ. ಅದನ್ನು ಒಪ್ಕೊಳ್ಳೋ ಧೈರ್ಯ ಇಲ್ಲದೆ ಇರೋ ಹೇಡಿ ಯಾರು ಈ ಸಿದ್ದರಾಮಯ್ಯ. ಈಗ ತಗೊಂಡೋಗಿ ಇನ್ನೇನೋ ಮಾಡ್ತೀನಿ, ಯಾಕೆ ಒಪ್ಕೊಳ್ಳಿಲ್ಲ? ಕಾಂತರಾಜು ವರದಿನ ಹತ್ತು ವರ್ಷ ಯಾಕೆ ತಲೆದೋಸಿಗೆ ಹಾಕೊಂಡು ಮಲಗಿದೆ? ನಿಮ್ಗೆ ಏನಾದ್ರು ಹಿಂದುಳಿದ ವರ್ಗದವ್ರ ಬಗ್ಗೆ ಅಷ್ಟೇ ತೋರಿಸುತ್ತೆ. ಹಿಂದುಳಿದ ವರ್ಗಗಳ ಬಗ್ಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಜಾತಿಗಳ ಭವಿಷ್ಯದ ಬಗ್ಗೆ ನಿನಗೆ ಕಾಳಜಿ ಇಲ್ಲ. It's evident. Ten years, ten long years ತಲೆದಸಿಲ್ ಹಾಕೊಂಡು ಮಡಗಿದೆಲ್ಲಪ್ಪ ಇದನ್ನ ಕಾಂತರಾಜು ವರದಿನ. ಈಗ ಅದೇನೋ ಹೊಸದಾಗಿದೆ, ಏನೋ ಮಾಡ್ತಾ ಇದ್ದೀನಿ ನಾನು ಹಾಗೆ.
ಇವತ್ತು ಮೀಟಿಂಗ್.
ಅಲ್ಲ ರೀ, ಆಮೇಲೆ ಆ
ಸರ್, ಕೇಂದ್ರ ಸರ್ಕಾರನೂ ಕೂಡ ಜಾತಿ ಗಣತಿಗೆ ಮುಂದಾಗೈತೆ ಅಂತ ಸಂದರ್ಭದಲ್ಲಿ ಇದು ಅವಶ್ಯಕತೆ ಇತ್ತ ರಾಜ್ಯದಲ್ಲಿ ಮಾತ್ರ?
ಅಲ್ಲ, ಅವರು ಹೈಕಮಾಂಡ್ಗೆ ಒಪ್ಕೊಂಬಂದವ್ರಲ್ಲ ಮಾಡ್ತೀನಿ ಅಂತ. ಆಮೇಲೆ ನೋಡ್ರಿ, ಇದು ಬರೀ ಬೂಟಾಟ್ಕಿರಿ ಸಿದ್ದರಾಮಯ್ಯ. ನಾನೀಗ ನಾಲ್ಕೈದು ದಿವಸದಲ್ಲಿ ಇವರು ಚಾಮರಾಜನಗರದಲ್ಲಿ ಉಪ್ಪಾರರ ಸಮಾವೇಶಕ್ಕೆ, ಪಾಪ ಉಪ್ಪಾರರು ಕೂಡ ರೀ, ಆ ಮೋಳೆಗಳವೆ ಚಾಮರಾಜ ರೀ, ಇನ್ನೂ ಮನೆಗಳಿಲ್ಲ ರೀ ಅವ್ರಿಗೆ. ಅಲ್ಲಿ ಭಾಷಣ ಮಾಡ್ತಾನೆ ಸಿದ್ದರಾಮಯ್ಯ, ಏನ್ರೇ ನಿಮಗೆ ಮೆಡಿಕಲ್ ಕಾಲೇಜ್ ಬೇಕಾ? ಕುರುಬ್ರೆ ಕೇಳಿ ಕೇಳಿ ಸಾಕಾಗೋದ್ರು, ಮೆಡಿಕಲ್ ಕಾಲೇಜ್ ಕೊಡ್ನಿಲ್ಲ ಇವನು. ಅಲ್ಲಿ ಹೋಗಿ ಉಪ್ಪಾರರು ಕೇಳ್ತೀವಿ, ಮೆಡಿಕಲ್ ಕಾಲೇಜ್ ಬೇಕಾ, ಇಂಜಿನಿಯರಿಂಗ್ ಕಾಲೇಜ್ ಬೇಕಾ?